ಭೂ ಹಕ್ಕು ಪತ್ರ ಹಾಗೂ ಮನೆ ದಾಖಲೆಗಳಿಗಾಗಿ ಕಚೇರಿಗಳಿಗೆ ಅಲೆದಾಟ ಹಾಗೂ ದಾಖಲೆ ಕಳೆದು ಹೋಗುವ ಭೀತಿಗೆ ಕರೆದಂತಹ ಭೂ ಸುರಕ್ಷಾ ಯೋಜನೆ ಈಗ ಪರಿಹಾರ ನೀಡಿರುವಂತದ್ದು. ರಾಜ್ಯದಲ್ಲಿ ಈಗ ನಲವತ್ತೈದು ಕೋಟಿ ಪುಟಗಳ ಕಂದಾಯ ದಾಖಲೆಗಳನ್ನ ಆನ್ಲೈನ್ನಲ್ಲಿ ಲಭ್ಯವಾಗುವಂತೆ ಡಿಜಿಟಲೀಕರಣ ಮಾಡಲಾಗಿದೆ. ಕಂದಾಯ ಇಲಾಖೆಯ ಪ್ರಕಾರ ಈಗಾಗಲೇ ಅರವತ್ತೈದು ಲಕ್ಷ ಭೂ ಕಡಿತಗಳು ಹಾಗೂ ಎಂಟು ಪಾಯಿಂಟ್ ಎರಡು ಲಕ್ಷ ಹಳೆಯ ರಿಜಿಸ್ಟರ್ಗಳು ಡಿಜಿಟಲ್ ರೂಪಕ್ಕೆ ಬದಲಾಯಿಸಲ್ಪಟ್ಟಿವೆ. ನಾಗರಿಕರು ಈ ದಾಖಲೆಗಳನ್ನ ಸೇವಾ ಸಿಂಧು ಪೋರ್ಟಲ್ ಮೂಲಕ ಸುಲಭವಾಗಿ ವೀಕ್ಷಿಸಬಹುದಾಗಿದೆ. ಇದು ಕೇವಲ ದಾಖಲೆಗಳ ಛಾಯಾಪ್ರತಿಯಲ್ಲ, ಪ್ರತಿ ಫೈಲ್ಗೆ ಕೀವರ್ಡ್ ಹಾಗೂ ಡಿಜಿಟಲ್ ಟ್ಯಾಗ್ಗಳನ್ನ ನೀಡಲಾಗಿದೆ. ಈಗ ಐವತ್ತು ವರ್ಷ ಹಳೆಯ ದಾಖಲೆ ಕೂಡ ಇಂದಿನ ದಾಖಲೆಗಳಷ್ಟೇ ಸುಲಭವಾಗಿ ಸಿಗತ್ತೆ ಅಂತ ಕಂದಾಯ ಇಲಾಖೆ ತಿಳಿಸಿದೆ. ಇನ್ನು ಇದರ ಮುಖ್ಯ ಉದ್ದೇಶ ವಿಳಂಬ, ದಾಖಲೆಗಳ ತಿರುಚುವಿಕೆ ಮತ್ತು ಕಳೆದು ಹೋಗುವಿಕೆಯನ್ನ ತಡೆಯುವುದು. ಹೊಸ ಡಿಜಿಟಲ್ ದಾಖಲೆ ಕೊಠಡಿಗಳು ಶೀಘ್ರದಲ್ಲೇ ಸಿದ್ಧವಾಗುತ್ತೆ. ಇನ್ನು ನಾಗರಿಕರು ಸೇವಾ ಸಿಂಧು ಮೂಲಕ ಈ ದಾಖಲೆಗಳನ್ನ ಆನ್ಲೈನ್ನಲ್ಲಿ ನೋಡಬಹುದು. ಇದು ಭೂ ದಾಖಲೆಯ ನಿರ್ವಹಣೆಯನ್ನ ಆಧುನೀಕರಿಸುವಂತಹ ದೊಡ್ಡ ಹೆಜ್ಜೆಯಾಗಿದೆ ಅಂತ ಕಂದಾಯ ಇಲಾಖೆ ಈಗ ತಿಳಿಸಿರುವಂತದ್ದು. ಇನ್ನು ಹೊಸ ಡಿಜಿಟಲ್ ದಾಖಲೆಯ ಕೊಠಡಿಗಳು ಬಯೋಮೆಟ್ರಿಕ್ ಪ್ರವೇಶವನ್ನ ಹೊಂದಿರುತ್ತೆ. ಸ್ಕ್ಯಾನರ್ಗಳು ಮತ್ತು ಕಣ್ಗಾವಲು ಕ್ಯಾಮೆರಾಗಳು ಇರುತ್ತೆ. ಈ ಕೊಠಡಿಗಳು ಡಿಜಿಟಲ್ ಗ್ರಂಥಾಲಯಗಳಂತೆ ಕೆಲಸವನ್ನ ಮಾಡುತ್ತೆ. ಈ ಎಲ್ಲಾ ಕ್ರಮಗಳು ಕ್ರಮೇಣ ನಗರ ಭೂ ನಿರ್ವಹಣಾ ವ್ಯವಸ್ಥೆಯಲ್ಲಿ ಸಂಯೋಜಿಸಲಾಗುತ್ತೆ. ಇದರ ಮುಖ್ಯ ಗುರಿ ಕಂದಾಯ ನೋಂದಣಿ, ಸಮೀಕ್ಷೆ ಮತ್ತು ನಗರ ಯೋಜನೆಗೆ ಒಂದು ಮೂಲದ ಮಾಹಿತಿಯನ್ನ ಸೃಷ್ಟಿಸುವುದು. ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸಿ ಪರಸ್ಪರ ಜೋಡಿಸಿದ್ರೆ ಅಕ್ರಮಗಳಿಗೆ ಅವಕಾಶ ಇರುವುದಿಲ್ಲ. ಅನೇಕ ದಾಖಲೆಗಳು ನಾಗರಿಕರಿಗೆ ಅತ್ಯಂತ ಸುಲಭವಾಗಿ ಲಭ್ಯವಾಗುತ್ತೆ ಅಂತ ಕಟಾರಿಯಾ ಅವರು ಹೇಳಿದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.